ವಿಷ್ಣುವಿನ ಎಂಟನೇ ಅವತಾರವಾಗಿ ಕೃಷ್ಣ ಜನಿಸಿದನೆಂದು ಪುರಾಣಗಳು ಹೇಳುತ್ತವೆ. ದೇವಕಿ ಮತ್ತು ವಸುದೇವರ ಎಂಟನೆಯ ಮಗುವಾಗಿ ಶ್ರೀಕೃಷ್ಣನು ಸೆರೆಮನೆಯಲ್ಲಿ ಜನಿಸಿದನು. ಬಹುಶುಕ್ಲ ಅಷ್ಟಮಿಯಾದ ಶ್ರಾವಣ ಮಾಸದ ರೋಹಿಣಿ ನಕ್ಷತ್ರದಲ್ಲಿ ಶ್ರೀಕೃಷ್ಣ ಜನಿಸಿದನೆಂದು ಹೇಳಲಾಗುತ್ತದೆ. ಕೃಷ್ಣನ ಜನ್ಮವನ್ನು ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ಆಗಸ್ಟ್ 26ರಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುವುದು, ಅಂದರೆ ನಾಳೆ. ದೇಶದಾದ್ಯಂತ ಎಲ್ಲರೂ ಕೃಷ್ಣಾಷ್ಟಮಿಯ ಆಚರಣೆಯಲ್ಲಿ ಉತ್ಸಾಹದಿಂದ ಭಾಗವಹಿಸುತ್ತಾರೆ. ತಾಯಂದಿರು ತಮ್ಮ ಮಕ್ಕಳನ್ನು ಚಿಕ್ಕ ಕೃಷ್ಣರಂತೆ ಅಲಂಕರಿಸಿ ಅವರಲ್ಲೇ ಕೃಷ್ಣನನ್ನು ನೋಡುತ್ತಾರೆ. ಬಾಲಕೃಷ್ಣ ಎಂದರೆ ಬೆಣ್ಣೆಕಳ್ಳ ನೆನಪಿಗೆ ಬರುತ್ತಾನೆ. ಅಷ್ಟೇ ಅಲ್ಲ, ಶ್ರೀಕೃಷ್ಣನ ಕೈಯಲ್ಲಿ ಕೊಳಲು ಮತ್ತು ತಲೆಯ ಮೇಲೆ ನವಿಲುಗರಿ ಇದೆ. ಇವುಗಳಿಲ್ಲದೆ ಕೃಷ್ಣನನ್ನು ಕಲ್ಪಿಸಿಕೊಳ್ಳುವುದು ಕಷ್ಟ. ಜನ್ಮಾಷ್ಟಮಿ ಪೂಜೆಯಲ್ಲಿ ಶ್ರೀಕೃಷ್ಣನಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸಿದರೆ ವೇಣುಗೋಪಾಲನ ಕೃಪೆಗೆ ಪಾತ್ರರಾಗುತ್ತೀರಿ. ಕೃಷ್ಣಾಷ್ಟಮಿಯಂದು ಲಡ್ಡು ಗೋಪಾಲನನ್ನು ಪೂಜಿಸಲಾಗುತ್ತದೆ. ಉಯ್ಯಾಲೆಯಲ್ಲಿ ಬಾಲಗೋಪಾಲಿಗೆ ಪೂಜೆ ನಡೆಯುತ್ತದೆ. ಈ 5 ವಸ್ತುಗಳನ್ನು ಪೂಜೆಯಲ್ಲಿ ಅರ್ಪಿಸಿದರೆ ಕೃಷ್ಣನು ಪ್ರಸನ್ನನಾಗುತ್ತಾನೆ. ಬೆಣ್ಣೆ, ಸಿಹಿ ತಿಂಡಿಗಳು. ಪುರಾಣಗಳಲ್ಲಿ ಬಾಲಗೋಪಾಲನು ಬಾಲ್ಯದಲ್ಲಿ ಬಹಳ ಚೇಷ್ಟೆ ಮಾಡುತ್ತಿದ್ದನೆಂದು ಹೇಳಲಾಗುತ್ತದೆ. ಆತನನ್ನು ಪ್ರೀತಿಯಿಂದ ಬೆಣ್ಣೆಕಳ್ಳ ಎಂದು ಕರೆಯುತ್ತಾರೆ. ಕೃಷ್ಣ ತನ್ನ ಸ್ನೇಹಿತರೊಂದಿಗೆ ಸೇರಿ ಗ್ರಾಮದ ಮನೆಗಳಲ್ಲಿ ಬೆಣ್ಣೆ ಕದ್ದು ತಿನ್ನುತ್ತಿದ್ದನು. ಕೃಷ್ಣನು ಬೆಳೆದ ವೃಂದಾವನದಲ್ಲಿ ಕೃಷ್ಣನ ಹಿಡಿತದಿಂದ ಬೆಣ್ಣೆಯನ್ನು ರಕ್ಷಿಸಲು ಅನೇಕ ಜನರು ಚಾಕುವನ್ನು ಎತ್ತರದಲ್ಲಿ ಇಡುತ್ತಿದ್ದರು. ಆದರೂ ಕೃಷ್ಣ ಕದ್ದು ತಿನ್ನುತ್ತಿದ್ದ. ಅದನ್ನು ತನ್ನ ಗೆಳೆಯರಿಗೂ ಹಂಚುತ್ತಿದ್ದನು. ಆದ್ದರಿಂದಲೇ ಕೃಷ್ಣಾಷ್ಟಮಿಯ ದಿನ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಬೆಣ್ಣೆ ಮತ್ತು ಸಕ್ಕರೆಯಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಪೂಜೆಯಲ್ಲಿ ಇಡಲಾಗುತ್ತದೆ. ನವಿಲುಗರಿ. ನವಿಲುಗರಿಯು ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ, ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಲಡ್ಡು ಗೋಪಾಲನಿಗೆ ನವಿಲುಗರಿ ಬಹಳ ಪ್ರಿಯವೆಂದು ನಂಬಲಾಗಿದೆ. ಅದಕ್ಕಾಗಿಯೇ ಕೃಷ್ಣನು ತನ್ನ ಕಿರೀಟದಲ್ಲಿ ನವಿಲುಗರಿಯನ್ನು ಹೊಂದಿರುತ್ತಾನೆ. ಜನ್ಮಾಷ್ಟಮಿಯ ದಿನದಂದು ನೀವು ಪೂಜೆಯಲ್ಲಿ ನವಿಲುಗರಿಯನ್ನು ಕೂಡ ಇಡಬಹುದು. ಕೊಳಲು. ಕೃಷ್ಣ ಬಾಲ್ಯದಿಂದಲೂ ತನ್ನ ಕೊಳಲಿನಿಂದ ಎಲ್ಲರನ್ನೂ ಮೋಡಿ ಮಾಡುತ್ತಿದ್ದನು. ಅದರಲ್ಲಿ ಬರುವ ಮಧುರವಾದ ಸಂಗೀತ ಬಹಳ ಮಧುರವಾಗಿದೆ. ಕೊಳಲಿನಿಂದ ಬರುವ ಸಂಗೀತದಂತೆ ನಾವು ಮಧುರವಾಗಿರಬೇಕು ಮತ್ತು ಜೀವನದಲ್ಲಿ ಇತರರಿಗೆ ಸಂತೋಷವನ್ನು ತರಬೇಕು ಎಂದು ಸೂಚಿಸುತ್ತದೆ. ಕೃಷ್ಣನಿಗೆ ಕೊಳಲು ಬಹಳ ಅಮೂಲ್ಯ. ಇದನ್ನು ಪೂಜೆಯಲ್ಲಿಯೂ ಬಳಸಬಹುದು.
ಹಸುವಿನ ಪ್ರತಿಮೆ. ದಂತಕಥೆಯ ಪ್ರಕಾರ ಕೃಷ್ಣನು ತನ್ನ ಬಾಲ್ಯದಿಂದಲೂ ಹಸುಗಳಿಗೆ ಸೇವೆ ಸಲ್ಲಿಸುತ್ತಿದ್ದನು. ಆದ್ದರಿಂದಲೇ ಕೃಷ್ಣನನ್ನು ಗೋಪಣ್ಣ ಎಂದು ಕರೆಯುತ್ತಾರೆ. ಹಸುವನ್ನು ಶುದ್ಧ ಜೀವಿ ಎಂದು ಗೌರವಿಸಲಾಗುತ್ತದೆ. ಎಲ್ಲ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಹಸುವಿನ ಹಾಲು, ತುಪ್ಪ ಮತ್ತು ಗೋಮೂತ್ರವನ್ನು ಪೂಜೆಗೆ ಬಳಸಲಾಗುತ್ತದೆ. ಆದ್ದರಿಂದ ಕೃಷ್ಣನನ್ನು ಪೂಜಿಸುವಾಗ ನೀವು ಹಸುವಿನ ವಿಗ್ರಹವನ್ನು ಪೂಜೆಯಲ್ಲಿ ಇರಿಸಬಹುದು. ಕೊತ್ತಂಬರಿ ಸೊಪ್ಪು ಜ್ಯೋತಿಷ್ಯದಲ್ಲಿ ಸಂಪತ್ತಿಗೆ ಸಂಬಂಧಿಸಿದ್ದು. ಕೃಷ್ಣನಿಗೆ ಕೊತ್ತಂಬರಿ ಸೊಪ್ಪು ತುಂಬಾ ಇಷ್ಟ. ಅದಕ್ಕಾಗಿಯೇ ಕೊತ್ತಂಬರಿ ಸೊಪ್ಪಿನಿಂದ ಮಾಡಿದ ಪ್ರಸಾದ ಮತ್ತು ಭಕ್ಷ್ಯಗಳನ್ನು ನೈವೇದ್ಯವಾಗಿ ನೀಡಬಹುದು. ಇವುಗಳ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಗೋಪಾಲನಿಗೆ ಅರ್ಪಿಸಲಾಗುತ್ತದೆ. ವಿಡಿಯೋ ಇಷ್ಟ ಆದರೆ Informative ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.